ನಮಸ್ಕಾರ ಸ್ನೇಹಿತರೆ, ರಾಜ್ಯದಲ್ಲಿ Congress Jds ಪಕ್ಷಗಳು ಒಂದಾಗಿ ಸರ್ಕಾರವನ್ನೇನೋ ರಚನೆ ಮಾಡಿವೆ. ಅದೇ ರೀತಿ ಈಗ ಲೋಕಸಭಾ ಚುನಾವಣೆಯನ್ನು ಒಂದಾಗಿ ಎದುರಿಸುವ ಮೂಲಕ ರಾಜ್ಯದ ಲೋಕಸಭಾ ಸೀಟುಗಳನ್ನು ಎರಡೂ ಪಕ್ಷಗಳು ಹಂಚಿಕೊಂಡಿವೆ. ಆದರೆ ಇದು ರಾಷ್ಟ್ರಮಟ್ಟದಲ್ಲಿ ಆಗಿರುವ ಒಪ್ಪಂದ. ಇದಕ್ಕೆ ರಾಜ್ಯದ Congress ಮತ್ತು Jds ಪಕ್ಷಗಳ ಕಾರ್ಯಕರ್ತರ ಒಪ್ಪಿಗೆ ಇಲ್ಲ. ಇದಕ್ಕೆ ತಾಜಾ ಉದಾಹರಣೆ ಎಂದರೆ Congress ಪಕ್ಷದ ಕಾರ್ಯಕರ್ತರು ತಮ್ಮ ಕ್ಷೇತ್ರದಲ್ಲಿ Jds ಅಭ್ಯರ್ಥಿಯನ್ನು ಬೆಂಬಲಿಸದೆ ವಿರುದ್ಧವಾಗಿ ಕಾರ್ಯನಿರ್ವಹಿಸುತ್ತಿರುವ Mandya, Hassan ಹಾಗೂ Tumkur ಇನಲ್ಲಿ Jds ಪಕ್ಷದ ಅಭ್ಯರ್ಥಿಗಳು ಕ್ಷೇತ್ರದಲ್ಲಿ Congress ಪಕ್ಷದ ಕಾರ್ಯಕರ್ತರಿಂದಲೇ ಭಾರಿ ವಿರೋಧ ಎದುರಿಸುತ್ತಿರುವ ಸ್ಥಿತಿ ಈಗ ಬಂದೊದಗಿದೆ. ರಾಜ್ಯದಲ್ಲಿ Congress Jds ಪಕ್ಷಗಳೆರಡೂ ಕೂಡಿಕೊಂಡು ಸರ್ಕಾರ ರಚನೆ ಮಾಡಿರುವುದು ಯಾವುದೇ ತತ್ವ ಸಿದ್ಧಾಂತಗಳಿಗಾಗಿ ಅಲ್ಲ, ಕೇವಲ ಅಧಿಕಾರಕ್ಕಾಗಿ ಎನ್ನುವುದು ಈಗ ಜಗಜ್ಜಾಹೀರಾಗಿದೆ. Mandya ಲೋಕಸಭಾ ಕ್ಷೇತ್ರದಲ್ಲಿ Congress ಮುಖಂಡರು ಮೈತ್ರಿ ಒಪ್ಪಂದದ ಪ್ರಕಾರ Jds ಅಭ್ಯರ್ಥಿ ನಿಖಿಲ್ Kumarswamy ಅವರನ್ನು ಬೆಂಬಲಿಸಬೇಕು. ಆದರೆ ಹಾಗೆ ಮಾಡದೆ Mandya Congress ಮುಖಂಡರು ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಅವರನ್ನು ಬೆಂಬಲಿಸುವ ಮೂಲಕ ತಮ್ಮ ಪಕ್ಷದ ಹೈಕಮಾಂಡ್ಗೆ ಸೆಡ್ಡು ಹೊಡೆದಿದ್ದಾರೆ. Tumkur ಲೋಕಸಭಾ ಕ್ಷೇತ್ರದಿಂದ Jds ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಮಾಜಿ ಪ್ರಧಾನಿ HD Devegowda ಅವರು ಸ್ಪರ್ಧಿಸಲಿದ್ದಾರೆ. ಆದರೆ ಇವರ ವಿರುದ್ಧ ಈಗ Congress ಪಕ್ಷದ ಸಂಸದ ಮುದ್ದ ಹನುಮೇಗೌಡ Congress ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ನಿರ್ಧರಿಸಿದ್ದಾರೆ. ಇನ್ನು Hassan ಲೋಕಸಭಾ ಕ್ಷೇತ್ರದಲ್ಲಿಯೂ Congress ಮುಖಂಡ ಮಾಜಿ ಸಚಿವ ಎ ಮಂಜು ಈ ಲೋಕಸಭಾ ಚುನಾವಣೆಯಲ್ಲಿ Congress ಪಕ್ಷದ ನಿರ್ಧಾರವನ್ನು ವಿರೋಧಿಸಿ ಬಿಜೆಪಿ ಸೇರುವ ಮೂಲಕ Jds ಪಕ್ಷದ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಸ್ಪರ್ಧಿಸಲಿದ್ದಾರೆ. ಈ ಮೂಲಕ Congress ಪಕ್ಷದ ಮುಖಂಡರು Jds ಅಭ್ಯರ್ಥಿಗಳು ಎಲ್ಲಿ ಸ್ಪರ್ಧಿಸುತ್ತಿದ್ದಾರೋ ಅಲ್ಲಿ ನೇರವಾಗಿ ಅವರ ವಿರುದ್ಧ ನಿಲ್ಲುವ ಮೂಲಕ ಮೈತ್ರಿ ಧರ್ಮಕ್ಕೆ ಎಳ್ಳು ನೀರು ಬಿಟ್ಟಂತಾಗಿದೆ. ಅದೇ ಪ್ರಕಾರ Jds ಪಕ್ಷದ ಮುಖಂಡರು ಈ ಚುನಾವಣೆಯಲ್ಲಿ Congress ಪಕ್ಷದ ಮುಖಂಡರು ನಮಗೆ ಬೆಂಬಲಿಸದಿದ್ದರೆ ನಾವು Congress ಪಕ್ಷದ ಅಭ್ಯರ್ಥಿಗಳಿಗೆ ಬೆಂಬಲ ನೀಡುವುದಿಲ್ಲ ಎಂದು ಹೇಳುವ ಮೂಲಕ ಈಗ ಎರಡೂ ಮೈತ್ರಿ ಪಕ್ಷಗಳ ನಡುವಿನ ಮುಸುಕಿನ ಗುದ್ದಾಟ ಪ್ರಾರಂಭವಾಗಿದೆ. Mandya ದಲ್ಲಿ ನಿಖಿಲ್ Kumarswamy ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ Congress ಪಕ್ಷದ ಮಾಜಿ ಮುಖ್ಯಮಂತ್ರಿ Siddaramayya ಅವರು ಭಾಗವಹಿಸಬೇಕು ಎಂದು ಸಿಎಂ Kumarswamy ಹಾಗೂ ಶಾಸಕಿ ಅನಿತಾ Kumarswamy Siddaramayya ಅವರ ಮನೆಗೆ ಹೋಗಿ ಕೇಳಿಕೊಂಡರು. ಅದಕ್ಕೆ ಕ್ಯಾರೆ ಅನ್ನದ Siddaramayya, ನಾನು ಚಿತ್ರದುರ್ಗದ Congress ಅಭ್ಯರ್ಥಿ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಭಾಗಿಯಾಗಬೇಕಿದೆ ಎಂದು ಹೇಳುವ ಮೂಲಕ ನಯವಾಗಿ ತಿರಸ್ಕರಿಸುವ Siddaramayya ಅವರು ತಮಗೆ ಚಾಮುಂಡೇಶ್ವರಿಯಲ್ಲಿ ಆಗಿರುವ ಸೋಲಿನ ಸೇಡನ್ನು ಈ ಮೂಲಕ ತೀರಿಸಿಕೊಳ್ಳುತ್ತಿರುವುದು ಎಲ್ಲರಿಗೂ ತಿಳಿದ ವಿಚಾರ. ಚುನಾವಣೆಯ ಸಂದರ್ಭದಲ್ಲಿ ಮೈತ್ರಿ ಪಕ್ಷಗಳ ಈ ಗುದ್ದಾಟ ಬಿಜೆಪಿಗೆ ವರವಾಗಲಿದೆ ಎಂದೇ ಹೇಳಲಾಗುತ್ತಿದೆ. ಅಲ್ಲದೆ Congress ನ ವಿರೋಧದಿಂದ Jds Mandya, Hassan ಹಾಗೂ Tumkur ಇನಲ್ಲಿ ಸೋಲಿನ ಭೀತಿಯಿಂದಲೇ ಚುನಾವಣೆಯನ್ನು ಎದುರಿಸುವಂತಾಗಿದೆ. ಸ್ನೇಹಿತರೆ, ಪ್ರತಿದಿನದ ಚುನಾವಣಾ ಸುದ್ದಿಗಳನ್ನು ನೋಡಲು ನಮ್ಮ ಕನ್ನಡ ನ್ಯೂಸ್ ಎಕ್ಸ್‌ಪ್ರೆಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೆಳಗಿರೋ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ.